ಬೆAಗಳೂರಿನ ಜೆಪಿ ನಗರದ ಮೊದಲನೇ ಹಂತದ 28ನೇ ಮುಖ್ಯ ರಸ್ತೆಯಲ್ಲಿ ಡಾಕ್ಟರ್ ಮಾನಸರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಆಯುರ್ನಿಧಿ ಪಂಚಕರ್ಮ ಮತ್ತು ವೆಲ್ನೆಸ್ ಸೆಂಟರ್ಗೆ ಕೆ.ಎನ್.ಫೌಂಡೇಷನ್ ಅಧ್ಯಕ್ಷ ರಾಜ್ ಕೃಷ್ಣಮೂರ್ತಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಕೆ.ಎನ್.ಫೌಂಡೇಷನ್ ಅಧ್ಯಕ್ಷ ರಾಜ್ ಕೃಷ್ಣಮೂರ್ತಿರವರು ಮಾತನಾಡಿ, ಡಾಕ್ಟರ್ ಮಾನಸ ಪ್ರತಿಭೆಗೆ ಹೊರದೇಶಕ್ಕೆ ಹೋಗಿ ಒಳ್ಳೆ ಹಣ ಸಂಪಾದನೆ ಮಾಡಬಹುದಿತ್ತು. ಆದರೆ ಡಾಕ್ಟರ್ ಮಾನಸರವರು ತಮಗೆ ಜನ್ಮ ಕೊಟ್ಟ ಭೂಮಿಗೆ ತಮ್ಮ ಬಡಾವಣೆಯ ಜನರ ಸೇವೆಯನ್ನು ಮಾಡಬೇಕು ಎಂಬುವ ಉದ್ದೇಶದಿಂದ ಆಯುರ್ನಿಧಿ ಪಂಚಕರ್ಮ ಮತ್ತು ವೆಲ್ನೆಸ್ ಸೆಂಟರ್ ಪ್ರಾರಂಭಿಸಿದ್ದಾರೆ ಎಂದರು. ಇನ್ನು ಸಮಾಜಕ್ಕೆ ಮಾದರಿ ಡಾಕ್ಟರ್ ಮಾನಸರವರು ಮುಂದಿನ ದಿನಗಳಲ್ಲಿ ಕೆ.ಎನ್.ಫೌಂಡೇಷನ್ ಮತ್ತು ಡಾಕ್ಟರ್ ಮಾನಸರವರ ಸಹಯೋಗದಲ್ಲಿ ಕರ್ನಾಟಕ ಹಲವು ಭಾಗಗಳಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಆಯೋಜಿಸಲಾಗುತ್ತದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಎಂ.ಸಿ.ವೇಣುಗೋಪಾಲ್, ಕೆ.ಎನ್.ಫೌಂಡೇಷನ್ ಮುಖ್ಯಸ್ಥರಾದ ಕೆ.ನಾರಾಯಣ್, ಉಪಾಧ್ಯಕ್ಷ ವಿಶ್ವನಾಥ್, ಡಾಕ್ಟರ್ ರಾಧಾಕೃಷ್ಣ, ಗೋವಿಂದರಾಜು, ಸ್ಥಳೀಯ ಮುಖಂಡರುಗಳು ಉಪಸ್ಥಿತರಿದ್ದರು.
ಇವತ್ತಿನ ದಿನ ನಮ್ಮ ಕೆ.ಎನ್. ಫೌಂಡೇಶನ್ಗೆ ಅಲ್ಲ, ಇಡೀ ಜೆಪಿ ನಗರ್ಗೆ ಒಂದು ಬೆಂಚ್ ಮಾರ್ಕ್ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಮಗು ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿರುವಂಥ ಮಗು ಡಾಕ್ಟರ್ ಮಾನಸ. ಇದರದ್ದು ಒಂದು ಹೆಮ್ಮೆ ಏನಂದರೆ, ನಮ್ಮ ಬಡಾವಣೆ ಒಂದೇ ಅಲ್ಲ, ನಮ್ಮ ಕುಟುಂಬಕ್ಕೆ, ನಮ್ಮ ಜನಾಂಗಕ್ಕೆ ಒಂದು ಆಸ್ತಿ ಈ ಮಗು. ಇವತ್ತು ಅವಳು ಮನ್ಸು ಮಾಡಿದರೆ ಅಬ್ರಾಡ್ಗೆ ಹೋಗ್ಬೋದಿತ್ತು, ಇನ್ನು ಒಂದು ದೊಡ್ಡ ಹಾಸ್ಪಿಟ್ಲಲ್ಲಿ ದೊಡ್ಡ ಡಾಕ್ಟ್ರಾಗಿ ಸೇವೆ ಸಲ್ಲಿಸ್ಬೋದು. ಅದು ನಮ್ಮ ಜೀನಲ್ಲೇ ಇದೆ, ಸಮಾಜಕ್ಕೆ ಏನಾದರೂ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು ಅನ್ನೋದು. ಇದು ಅವಳು ವೃತ್ತಿಗಿಂತ ಜಾಸ್ತಿ ಸಮಾಜ ಸೇವೆಗೆ ಮುಡುಪಾಗಿಟ್ಟಿರುವಂಥ ಮಗು ಇದು. ಈ ಒಂದು ಕೆ.ಎನ್. ಫೌಂಡೇಶನ್ ವಿಮೆನ್ ವಿಂಗಿಗೆ ಡಾಕ್ಟರ್ ಮಾನಸ ಚೇರ್ಪರ್ಸನ್ ಆಗಿರೋದಕ್ಕೆ ನಮ್ಮೊಂದು ಹೆಮ್ಮೆ ಆಗುತ್ತೆ. ಪ್ರತಿ ವರ್ಷ ನಾವು 1-1.5 ಸಾವಿರ ರೂರಲ್ ಜನಾಂಗದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಅಡಾಪ್ಟ್ ಮಾಡಿಕೊಂಡು ಅವರ ಜೀವನದ ಗುರಿ ದಾಟಕ್ಕೆ ನಾವು ಮೈಲಿಗಲ್ಲಾಗಿ ನಿಂತಿರ್ತೀವಿ. ಇದಕ್ಕಿಂತ ಒಂದು ಉದಾಹರಣೆ ಏನೂ ಇಲ್ಲ. ನಮ್ಮ ಮಗುನೇ ಒಂದು ರೋಲ್ ಮಾಡೆಲ್ ಆಗಿದೆ ಇವಾಗ ಈಗಿನ ಪೀಳಿಗೆಗೆ ಅಂತ ಹೇಳೋಕ್ಕೆ ನಾವು ಒಂದು ಹೆಮ್ಮೆ ಪಡ್ತಾ ಇದ್ದೀವಿ.
ಇದರಿಂದ ಅವರಿಗೆ ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಒಳ್ಳೆಯ ಹೆಸರು, ಗೌರವ. ಈ ಇಡೀ ಬಡಾವಣೆಯ ಜನಾಂಗ ಇದನ್ನು ಸದುಪಯೋಗ ಪಡಿಸ್ಕೊಂಡು ಇಂಥ ಪ್ರತಿಭೆಗಳಿಗೆ ನಾವು ಪ್ರೋತ್ಸಾಹ ಮಾಡಬೇಕಂತ ಹೇಳಿ ಕಳಕಳಿಯಿಂದ ಈ ಮಾಧ್ಯಮ ಮೂಲಕ ನಾವು ಮನವಿ ಮಾಡ್ತೀವಿ. ಕೆ.ಎನ್.ಫೌಂಡೇಷನ್ ಹಾಗೂ ಆಯುರ್ನಿಧಿ ಪಂಚಕರ್ಮ ವೆಲ್ನೆಸ್ ಸೆಂಟರ್ ಪ್ರತಿ ವರ್ಷ ಇನ್ಮೇಲೆ ನಾವು ಹೆಲ್ತ್ ಕ್ಯಾಂಪ್ ಇಡ್ತೀವಿ. ಇಡೀ ರಾಜ್ಯ ಸುತ್ತಾಡಿ ಇಡೀ ಜನಾಂಗಕ್ಕೆ ಒಂದು ಅವರ ಕಾಯಿಲೆ ನೋವುಗಳನ್ನ ನಿವಾರಿಸುವಂಥ ಒಂದು ಸೌಭಾಗ್ಯ ನಮಗೆ ಸಿಕ್ಕಿ ಎಲ್ರಿಗೂ ಒಳ್ಳೆಯದಾಗುವಂಥ ಒಂದು ಕಾರ್ಯಕ್ರಮ ನಾವು ಸದಾ ಹಮ್ಮಿಕೊಳ್ತೀವಿ ಅಂತ ಹೇಳೋಕ್ಕೆ ಇಚ್ಛೆಪಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಅವರ ಒಂದು ಕ್ಲಿನಿಕನ್ನು, ಆಯುರ್ನಿಧಿ ಪಂಚಕರ್ಮದ ಒಂದು ಕ್ಲಿನಿಕನ್ನು ಪ್ರಾರಂಭ ಮಾಡಿದ್ದಾರೆ. ಆ ಪ್ರಾರಂಭ ಮಾಡಿರೋದಕ್ಕೆ ಆ ಕ್ಲಿನಿಕ್ಕು ಈ ಭಾಗದ ಜನಕ್ಕೆ ಅಲ್ಲದೆ ಇದು ರಾಜ್ಯ ವ್ಯಾಪ್ತಿಯಲ್ಲಿ ಪರಿಸರಿಸಲಿ, ಅವರ ಸೇವೆ ರಾಜ್ಯ ವ್ಯಾಪ್ತಿನಲ್ಲಿ ಬೆಳೀಲಿ ಅಂತ ನಾವೆಲ್ಲರೂ ಸೇರಿ ಅವರಿಗೆ ಆಶೀರ್ವಾದ ಮಾಡ್ತಾ, ಮತ್ತು ಇವತ್ತಿನ ಜನದ ಜೀವನದಲ್ಲಿ ಇವತ್ತು ಆಯುರ್ವೇದಿಕ್ ಅನ್ನೋದು ಭಾಳ ಪ್ರಾಮುಖ್ಯತೆ ಇದೆ. ಇವತ್ತು ಅವರು MS ಅಲ್ಲನಮ್ಮ MD ಮಾಡ್ಕೊಂಡು ಇವತ್ತು ಇಲ್ಲಿ ಕ್ಲಿನಿಕ್ ಮಾಡಿ ಅವರು ಇಲ್ಲೇ ಸೇವೆ ಮಾಡೋದಕ್ಕೆ ಜೈನ ಯಾವುದೋ ಒಂದು ಕೆಲಸಕ್ಕೆ ಹೋಗ್ಬೋದಾಗಿತ್ತು, ಯಾವುದೋ ಒಂದು ಹಾಸ್ಪಿಟ್ಲಿಗೆ ಕೆಲಸಕ್ಕೆ ಹೋಗ್ಬೋದಾಗಿತ್ತು. ಸ್ವತಂತ್ರವಾಗಿ ಅವರು ಇಲ್ಲಿ ಒಂದು ಕ್ಲಿನಿಕ್ ಮಾಡಿ ನಮ್ಮ ಜಯನಗರ ಜೆಪಿ ನಗರ ಜನಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು ನನಗೂ ವೈಯಕ್ತಿಕವಾಗಿ ಭಾಳ ಸಂತೋಷ ಆಗಿದೆ. ಅವರು ನಮ್ಮ ಸ್ನೇಹಿತರಾದಂಥ ಮಂಜುನಾಥ್ ಅವರ ಸುಪುತ್ರಿಯಾಗಿದ್ದು ಈ ಒಂದು ಕ್ಲಿನಿಕ್ ಓಪನ್ ಮಾಡಿರ್ತಕ್ಕಂಥದ್ದಕ್ಕೆ ನಮ್ಮೆಲ್ಲರ ವೈಯಕ್ತಿಕವಾಗಿ ಮತ್ತು ನಮ್ಮ ಎಲ್ಲ ಜನರ ಬೆಂಬಲ ಇದೆ. ಇದು ಶ್ರೇಯಸ್ಸಾಗಲಿ ಅಂತೇಳಿ ನಾನು ಅವರಿಗೆ ಶುಭ ಕೋರುತ್ತೇನೆ. ಧನ್ಯವಾದ.
ಮೊದಲಿಗೆ ಡಾಕ್ಟರ್ ಮಾನಸ ಅವ್ರನ್ನ ತುಂಬ ಹೃದಯದಿಂದ ನಾವೆಲ್ಲರೂ ಅಭಿನಂದಿಸಬೇಕು. ಯಾಕೆಂದರೆ ಇವತ್ತು ಆಯುರ್ವೇದ ಈ ದೇಶದ ಮೂಲ ದ್ರವ್ಯ. ಇದು ಕಡಿಮೆ ಆಗ್ತಿರೋ ಸಂದರ್ಭದಲ್ಲಿ ಈ ರೀತಿಯ ಪ್ರತಿಭಾನ್ವಿತ ಮಕ್ಕಳು ಆಯುರ್ವೇದ ಕಲಿತು ಆಯುರ್ವೇದವನ್ನು ಹೆಚ್ಚು ಜನರಿಗೆ ಪರಿಚಯಿಸ್ತಿರುವಂಥದ್ದು ಭಾಳ ಒಳ್ಳೆಯ ವಿಷಯ. ಯಾಕೆಂದರೆ ಮಾನಸ ನಮ್ಮ ಕೆ.ಎನ್.ಫೌಂಡೇಷನನ್ನು ಪ್ರತಿಭಾ ಪುರಸ್ಕಾರದಲ್ಲಿ PUC ಮತ್ತು BA MS ಮತ್ತು MDಯಲ್ಲಿ ಪ್ರತಿಭಾ ಪುರಸ್ಕಾರದಲ್ಲಿ ಪ್ರತಿಭೆಯನ್ನು ಗುರುತಿಸಿ ಕೆ.ಎನ್.ಫೌಂಡೇಷನ್ನು ಕರ್ನಾಟಕ ರಾಜ್ಯದ ಎಲ್ಲ ಭಾಗದ ಮಕ್ಕಳನ್ನು ಇವತ್ತು ಪ್ರೋತ್ಸಾಹ ಮಾಡ್ತಿರೋದ್ರಲ್ಲಿ ಒಂದು ಪ್ರತಿಭಾನ್ವಿತ ಡಾಕ್ಟ್ರು. ಇವತ್ತು ಈ ಬೆಂಗಳೂರು ಸೌತ್ ವಿಭಾಗಕ್ಕೆ ಇವರು ಆಯುರ್ವೇದವನ್ನು ಆಯುರ್ನಿಧಿ ಪಂಚಕರ್ಮ ಮತ್ತು ವೆಲ್ನೆಸ್ ಸೆಂಟರ್ನ ಒಂದು ತೆಗೆದು ಸೊ ಆ ಮುಖಾಂತರ ಈ ಭಾಗಕ್ಕೆ ಸೇವೆ ಸಲ್ಲಿಸ್ತಿರೋದು ತುಂಬ ಶ್ಲಾಘನೀಯ. ಅವರ ಕಾರ್ಯಕ್ಕೆ ನಾವೆಲ್ಲರೂ ಬೆಂಬಲಿಸೋಣ, ಅವರ ವೃತ್ತಿ ಬದುಕಿಗೆ ನಾವೆಲ್ಲರೂ ಪ್ರೋತ್ಸಾಹ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಆಯುರ್ವೇದ ಜಗತ್ತಿನ ಪ್ರಪ್ರಥಮ ವೈದ್ಯ ಪದ್ಧತಿ, ಅದರಲ್ಲೂ ಭಾರತದ ಹೆಮ್ಮೆಯ ವೈದ್ಯ ಪದ್ಧತಿ. ಮೂಲ ಭಾರತೀಯರು, ಋಷಿಮುನಿಗಳು ಈ ಮಣ್ಣಿನ, ಈ ನೆಲದ, ನೀರಿನ, ವಾತಾವರಣದ ಬೇರು, ಎಲೆ, ಚಿಗುರು, ಹಣ್ಣು, ಹೂವು, ಕಾಯಿ, ಎಲೆ ಎಲ್ಲದರ ಸತ್ವ ರಸವನ್ನು ಆವಿಷ್ಕರಿಸಿ, ಬಹಿಷ್ಕರಿಸಿ ಅದರಲ್ಲಿ ಬರ್ತಕ್ಕಂಥ ಕಷಾಯಗಳು, ರಸಗಳಿಂದ ಮನುಷ್ಯನ ರೋಗ ನಿವಾರಣೆ ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ, ಇನ್ನೂ ಹೆಚ್ಚಾಗಿ ಹೇಳಬೇಕು ಅಂತಂದರೆ ಇದು ದೈವ ಸಂಕಲ್ಪ ಭರಿತವಾದಂಥ ಒಂದು ವೈದ್ಯ ಪದ್ಧತಿ. ಆ ವೈದ್ಯ ಪದ್ಧತಿಯಲ್ಲಿ ವಿಶೇಷವಾದಂಥ ಸಾಧನೆಯನ್ನು ಮಾಡಿ ನಮ್ಮ ಹೆಣ್ಮಗಳು ಇವತ್ತು ಆಯುರ್ನಿಧಿ ಪಂಚಕರ್ಮ ಮತ್ತು ವೆಲ್ನೆಸ್ ಸೆಂಟರ್ ಪ್ರಾರಂಭ ಮಾಡಿ ಜನರ ನೋವು ನಿವಾರಣೆ ಮಾಡೋದಕ್ಕೆ, ರೋಗ ನಿವಾರಣೆ ಮಾಡೋದಕ್ಕೆ ಪಣ ತೊಟ್ಟಿದ್ದಾರೆ. ಅದು ಸ್ವಂತ ಚೈತನ್ಯದಲ್ಲಿ, ಯಾವುದೇ ಸರ್ಕಾರಿ ಅಥವಾ ಬೇರೆ ಯಾವುದೇ ಸಹಾಯ ತಗೊಳ್ಳದೆ ತಾನೇ ಮುಂದುವರೆದು ಸಮಾಜ ಸೇವೆ ಮಾಡ್ತೀನಿ, ಸಮಾಜಕ್ಕೆ ಒಂದು ಒಳ್ಳೆಯ ಆರೋಗ್ಯಧಾಮವನ್ನು ನಾನು ಸೃಷ್ಟಿ ಮಾಡ್ತೀನಿ ಅಂತ ತಾನೇ ತನ್ನ ತಂದೆ ಮತ್ತು ಗುರು ಹಿರಿಯರ ಆಶೀರ್ವಾದ ಪಡ್ಕೊಂಡು ಮುಂದೂಗಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಹೆಮ್ಮೆ, ನಮ್ಮ ಬಡಾವಣೆ ಬೆಂಗಳೂರಿನ ಹೆಮ್ಮೆ, ಬೆಂಗಳೂರಿನ ಮೂಲ ನಿವಾಸಿಗಳ ಹೆಮ್ಮೆ. ಆ ದ್ರೌಪದಿ ತಾಯಿ ನಮ್ಮ ಹೆಣ್ಣು ಮಗಳಿಗೆ ತುಂಬ ಆಶೀರ್ವಾದ ಮಾಡಲಿ. ಆ ಭಾರತದ ಮಹಾಭಾರತದ ಎಲ್ಲ ಪುಣ್ಯ ಪುರುಷರು ಆ ಅಮ್ಮನಿಗೆ ಆಶೀರ್ವಾದ ಮಾಡಲಿ. ನಮ್ಮ ಗುರು ಹಿರಿಯರೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಲಿ. ನಮ್ಮೆಲ್ಲರ ಬೆಂಬಲ ಈ ನಮ್ಮ ವೈದ್ಯ ಹೆಣ್ಣು ಮಗಳಿಗೆ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.
ನನ್ನ ಹೆಸರು ಮಾಲತಿ ಅಂತ. ನಾನು ಸರ್ವಿಸ್ ಅಡ್ವೈಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಆಟೋಮೊಬೈಲ್ ಫೀಲ್ಡಲ್ಲಿ. ನನಗೆ ಕಾಲಲ್ಲಿ ವೆರಿಕೋಸ್ ವೇನ್ಸ್ ಬಂದು ಅದರಿಂದ ತುಂಬ ಸಫರ್ ಮಾಡ್ತಾ ಇದ್ದೆ. ನನ್ನ ಕೈಲಿ ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಪೇನಿಂದ ಸಫರ್ ಮಾಡ್ತಾ ಇದ್ದೆ. ಈ ಸಮಯದಲ್ಲಿ ನಾನು ಡಾಕ್ಟರ್ ಮಾನಸಾಗೆ thanks ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. As per her advice we have done all treatment and I am able to stand for so much of time.
Okay, English ಮೆಡಿಸನ್ಗೂ Ayurveda ಮೆಡಿಸನ್ಗೂ ಯಾವ ಥರ ಡಿಫ್ರೆನ್ಸ್ ಇದೆ?
ಇಂಗ್ಲೀಷ್ ಮೆಡಿಸನ್ನಲ್ಲಿ ನಮಗೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಅಲರ್ಜೀಸ್ ಆಗುತ್ತೆ, ಮತ್ತು ಫ್ಯೂಚರಲ್ಲಿ ಅದು ಅಷ್ಟು ನಾವು ಪರ್ಮನೆಂಟಾಗಿ ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಳಕ್ಕಾಗಲ್ಲ. ಬಟ್ ಆಯುರ್ವೇದಿಕ್ ತೊಗೊಳ್ತಾ ಇದ್ದರೆ ನಮಗೆ ಯಾವ ಥರದ ಸೈಡ್ ಎಫೆಕ್ಟ್ಸ್ ಆಗಲ್ಲ.
ಬರ್ತಕ್ಕಂಥ ನಿಮ್ಮ ಸಹೋದ್ಯೋಗಿಗಳಿಗೆ ಏನು ಹೇಳ್ತೀರಾ?
ನಾನು ಹೇಳೋದೇನೆಂದರೆ, I am the one example here standing, so everyone can take the facility of the same treatment.
ನಾನು ವಿಶ್ವನಾಥ್, KN foundation vice president. ಇವತ್ತು ನಿಜವಾಗ್ಲೂ ನಮಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ಯಾಕೆಂದರೆ ನಮ್ಮ KN ಫೌಂಡೇಶನ್ನ ವುಮೆನ್ಸ್ ಯೂತ್ ಎಂಪವರ್ಮೆಂಟ್ ಪ್ರೆಸಿಡೆಂಟ್ ಆದ ಡಾಕ್ಟರ್ ಮಾನಸ ಅವರು ಇವತ್ತು ಆಯುಷ್ ನಿಧಿ ಪಂಚಕರ್ಮ ಮತ್ತು ವೆಲ್ನೆಸ್ ಸೆಂಟರ್ ಆಯುರ್ವೇದಿಕ್ ಇದು ಓಪನ್ ಮಾಡಿದ್ದಾರೆ. ಇದು ನಿಜವಾಗ್ಲೂ ಇನ್ನೊಂದು ಸಲ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಜವಾಗ್ಲೂ ಇದು ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ ನಮಗೆ. ಮತ್ತು ನಾವು KN ಫೌಂಡೇಶನಿಂದ ವರ್ಷಕ್ಕೆ 12ರಿಂದ 15 ಕಾರ್ಯಕ್ರಮಗಳು ನಾವು ಮಾಡ್ತಾಯಿರ್ತೀವಿ. ಅದ್ರ ಜೊತೆಗೆ ಈ ಒಂದು ವೆಲ್ನೆಸ್ ಸೆಂಟರ್ ಯೂಸ್ ಮಾಡಿಕೊಂಡು ಪ್ರತಿಯೊಂದು ನಮ್ಮ ಕ್ಯಾಂಪಲ್ಲನ್ನು ಈ ಒಂದು ಆಯುರ್ವೇದ ಬಗ್ಗೆ ಒಂದು ಏನು ಎಲ್ಲರೂ ಆಯುರ್ವೇದದ ಒಂದು ಇದು ಪಡ್ಕೊಳ್ಬೋದು ಅವರು ಅಂತ ಹೇಳ್ತಾ, ನಾನು ಇನ್ನೂ ಹೆಚ್ಚು ಈ ಥರ ಒಂದು ಆಯುರ್ವೇದ ಸೆಂಟರ್ಸ್ ಅವರು ಓಪನ್ ಮಾಡಲಿ ಅಂತ ನಮ್ಮ ಕೆ.ಎನ್.ಫೌಂಡೇಶನ್ ವತಿಯಿಂದ ನಾನು ಅವರಿಗೆ ಆಶಿಸ್ತಾ ಇದ್ದೀನಿ.
ಏನು ಅನ್ಸುತ್ತೆ?
ಹಿತಾಹಿತಂ ಸುಖಂ ದುಃಖಂ ಆಯುಸ್ತಸ್ಯ ಹಿತಾಹಿತಂ ಮಾನಂ ಚ ಯಚ್ಚ ತತ್ರೋಕ್ತಂ ಆಯುರ್ವೇದ ಸ ಉಚ್ಯತೆ. ಅಂದರೆ ಆಯುರ್ವೇದ ಅಂದರೆ ಹೆಸರಲ್ಲೇ ನಿಮ್ಗೆ ಗೊತ್ತಾಗುತ್ತೆ, ಆಯುಹು ಮತ್ತು ವೇದ ಅಂದರೆ ಆಯು ಬಗ್ಗೆ ನಾವೇನು ಓದ್ತೀವಿ ಅದನ್ನು ಆಯುರ್ವೇದ ಅಂತ ಹೇಳ್ತೀವಿ. ಜನಸಾಮಾನ್ಯರಿಗೆ ಏನು ಅನಿಸುತ್ತೆ, ಆಯುರ್ವೇದ ಅಂದರೆ ಏನೋ ಮಸಾಜು, ಏನೋ ಹಾಕ್ತಾರೆ, ಎಲೆ ತರ್ತಾರೆ, ರುಬ್ತಾರೆ, ಹಾಕ್ತಾರೆ. ಆಯುರ್ವೇದ ಅದಲ್ಲ. ಆಯುರ್ವೇದದಲ್ಲಿ ಹಿತ ಆಯು, ಸುಖ ಆಯು, ಅಹಿತ ಆಯು, ದುಃಖ ಆಯು ಅಂತ ಹೇಳಿ ನಾವು ಫಸ್ಟಿಂದಾನೇ ಓದ್ತಾ ಬರ್ತೀವಿ. ಅಂದರೆ ಏನು, ಮನುಷ್ಯರಿಗೆ ಅವ್ರು ಏನು ಇಷ್ಟವಾದದನ್ನು ಮಾಡಿದ್ರೆ ಆವಾಗ ಅವ್ರ ಆಯು ವೃದ್ಧಿ ಆಗೋದು ಮತ್ತು ಅವ್ರಿಗೆ ಸುಖವಾಗಿ ಹಿತವಾಗಿ ಅನಿಸೋದೇನೆ ಹೆಲ್ತ್ ಅಂದರೆ ಆರೋಗ್ಯ. ಅದನ್ನು ಓದೋ ಈ ಪದ್ಧತಿನೇ ನಾವು ಆಯುರ್ವೇದ ಅಂತ ಹೇಳ್ತೀವಿ. And we are proud Ayurvedians. ಅಂದರೆ this is the traditional system of Indian medicine and I am one of the proud Ayurveda doctor standing before you all. And ನಾನು MD ಕಾಯ ಚಿಕಿತ್ಸಾ. ಅಂದರೆ ಕಾಯ ಅಂದರೆ ಏನು? ದೇಹ ಅಥವಾ ಶರೀರ. ಚಿಕಿತ್ಸೆ ಅಂದರೆ ಏನು? ದೇಹ ಅಥವಾ ಶರೀರದಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಅದಕ್ಕೆ ಚಿಕಿತ್ಸೆ ನೀಡುವ ಈ ಒಂದು ಬ್ರಾಂಚ್ಗೆ ಕಾಯ ಚಿಕಿತ್ಸಾ ಅಂತ ಹೇಳ್ತೀವಿ. ಸೊ ಆಯುರ್ವೇದ ಅಂದರೆ ಪಂಚಕರ್ಮ ಅನ್ನೋ ಶಬ್ದ ಗೊತ್ತಿರುತ್ತೆ, ಆದರೆ ಪಂಚಕರ್ಮ ಅಂದರೆ ಬರೀ ಮಸಾಜ್ ಅಲ್ಲ ಜನರೇ. ಆಯುರ್ವೇದದಲ್ಲಿ ಪ್ರತಿ ಒಂದು ವ್ಯಾಧಿಗೂ ಅದೇ ತರಹ ಚಿಕಿತ್ಸೆ ಇದೆ. ನಾವು ನಮ್ಮಲ್ಲಿ ನಸ್ಯ, ಬಸ್ತಿ, ರಕ್ತಮೋಕ್ಷಣ, ವಮನ, ವಿರೇಚನ ಅನ್ನೋ ಈ 5 ಚಿಕಿತ್ಸೆಯನ್ನು ಒಂದೇ ಒಂದು ಅಂದರೆ ಒಂದೇ ಒಂದು ಹಸ್ತದಲ್ಲಿ ನಾವು ಇದನ್ನು ಪಂಚಕರ್ಮ ಅಂತ ಹೇಳ್ತೀವಿ. ಇದನ್ನಿಟ್ಕೊಂಡು ನಾವು ಯಾವುದೇ ತರಹ ಡಿಸೀಸ್ ಆಗಿರ್ಬೋದು, ಅಂದರೆ ವ್ಯಾಧಿಗಳು ಎಲ್ಲ ಥರನೂ ಸಿಸ್ಟಮ್ಸ್ನ ಕವರ್ ಮಾಡಿಕೊಂಡು ಚಿಕಿತ್ಸೆ ನೀಡೋದೇ ಆಯುರ್ವೇದ. ಮತ್ತು ಆಯುರ್ವೇದ ಸ್ಲೋ ಅನ್ನೋದು ಎಲ್ಲರ ಮೈಂಡಲ್ಲೂ ಇರುತ್ತೆ. ಫಸ್ಟ್ ಇದನ್ನು ತಲೆಯಿಂದ ತೆಗೆದು ಹಾಕಿ, ಫಸ್ಟು ನೀವು ಬನ್ನಿ, ನೀವು ಸ್ಲೋ ಆಗಿರಬೇಡಿ, ನೀವು ಬನ್ನಿ ನಮ್ಮ ಹತ್ರ ಚಿಕಿತ್ಸೆ ತಗೊಳ್ಳಿ, ತೊಗೊಂಡ್ಮೇಲೆ ಹೇಳಿ ಆಯುರ್ವೇದದಿಂದ ನಿಮಗೇನು ಅನಿಸಿದೆ, ನಿಮ್ಗೆ ನಿಜವಾಗ್ಲೂ ಆಯುರ್ವೇದ ಅಂದರೆ ಏನು, ಆರೋಗ್ಯ ಅಂದರೆ ಏನು ಅಂತ ತಿಳ್ಕೊಳ್ಳಿ, ಆಮೇಲೆ ಆಯುರ್ವೇದ ಬಗ್ಗೆ ಮಾತಾಡಿ. So this is my words. Thank you.
ಎಲ್ಲೋ ಒಂದು ಕಡೆ ಆಯುರ್ವೇದ ಅಂತ ಹೇಳಿದ್ರೆ ಮೆಡಿಸನ್ಗಳು ಸ್ವಲ್ಪ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಸೈಡ್ ಎಫೆಕ್ಟ್ ಆಗ್ಬೋದು ಅಂತೇಳಿ. ಸೊ ಇದ್ರ ಬಗ್ಗೆ ಏನು ಹೇಳ್ತಾರೆ?
ಅದೇ ಈಗೆಲ್ಲ ಮೀಮ್ಸಲ್ಲಿ ನೋಡಿರ್ತೀರಾ ನೀವು, ಇವಾಗ ಡಾಕ್ಟ್ರೇ ನಾವು ಇದನ್ನು ತೊಗೋಬೋದಾ, ಡಾಕ್ಟ್ರೇ ಅದನ್ನು ತೊಗೋಬೋದಾ ಅಂತ ನಮ್ಮ ಹತ್ರ ಬರ್ತೀರಾ. ಇವಾಗ ಗೂಗಲಲ್ಲಿ ನೋಡ್ಬಿಟ್ಟು ನಾವು ಇದನ್ನು ತೊಗೋಬೋದಾ ಅದನ್ನು ತೊಗೋಬೋದಾ ಅಂತ ಬಂದು ನಮ್ಮ ಹತ್ರ ಪ್ರಶ್ನೆ ಕೇಳೋ ಬದಲು ನಮ್ಮ ಹತ್ರನೇ ಬನ್ನಿ, ನಮ್ಮ ಹತ್ರ ತೋರಿಸ್ಕೊಳ್ಳಿ, ನಾವು ಎಕ್ಸಾಮಿನ್ ಮಾಡ್ತೀವಿ, ಚಿಕಿತ್ಸೆ ಕೊಡ್ತೀವಿ. ಚಿಕಿತ್ಸೆ ಕೊಡೋವಾಗ ಈ ಕಷಾಯ, ಈ ಚೂರ್ಣ ಅಂತ ನಾವು ಕೊಡ್ತೀವಿ. ಅದೇ ಆಲೋಪತಿ ಸಿಸ್ಟಮಲ್ಲಿ ಟ್ಯಾಬ್ಲೆಟ್ಸ್ ಅಂತ ಬರುತ್ತೆ. ಅದೇ ಥರನೇ ನಾವು ಆ ಕಷಾಯನ ಕೂಡ ಎಕ್ಸ್ಟ್ರಾಕ್ಟ್ ಟ್ಯಾಬ್ಲೆಟ್ಸಲ್ಲಿ ನಿಮಗೆ ಕೊಟ್ಟಾಗ ಅದನ್ನು ನೀವು ತೊಗೊಳ್ಳಿ, ತೊಗೊಂಡು ಅದರಲ್ಲಿ ನಿಮಗೆ ಡೌಟ್ಸ್ ಇದ್ದರೆ ಕೇಳಿ. ಗೂಗಲಿಂದ ನೋಡ್ಕೊಂಬಂದು ಈ ಥರ ಇದೆಯಾ ಆ ಥರ ಇದೆಯಾ ಅಂತ ತೊಗೊಳ್ಳೋ ಬದಲು ನೀವು ನಾವು ಕೊಡೋದನ್ನೇ ತೊಗೊಂಡು ಅದರಲ್ಲಿ ನೀವು ಬಂದು ನಮ್ಮ ಹತ್ರ ಡೌಟ್ಸ್ ಕೇಳಿ ಚಿಕಿತ್ಸೆ ತೊಗೊಂಡ್ರೆ ಆವಾಗ ನಾವು ಓದಿರೋದಕ್ಕೆ ನಮಗೆ ಒಂದು ಸಾರ್ಥಕತೆ ಸಿಗುತ್ತೆ ಅಂತ ಆಯಿತು.
ಏನೆಲ್ಲ ಫೆಸಿಲಿಟೀಸ್ ಇದೆ ಮೇಡಮ್?
ಓಕೆ, ಈಗ ಆಯುರ್ನಿಧಿ ಪಂಚಕರ್ಮ ಆ್ಯಂಡ್ ವೆಲ್ನೆಸ್ ಸೆಂಟರ್ ಅಂತ ಹೇಳಿದ್ರೆ ಇವಾಗ ಕನ್ಸಲ್ಟೇಷನ್, ಮೆಡಿಸಿನ್, ಥೆರಪಿ. ಥೆರಪಿಯಲ್ಲಿ ಪಂಚಕರ್ಮ ಜೊತೆ ನಾವೀಗ ಪ್ಯಾರಾಸರ್ಜಿಕಲ್ ಪ್ರೊಸೀಜರ್ಸ್ ಮಾಡ್ತೀವಿ. ಈಗ ನಮ್ಮಲ್ಲಿ ಅಗ್ನಿಕರ್ಮ ಆಗಿರ್ಬೋದು, ಅದರಲ್ಲಿ ಸ್ನಿಗ್ಧ ಬರುತ್ತೆ, ವೃಕ್ಷ ಬರುತ್ತೆ. ಇವಾಗ ಕಾರ್ನ್ ಇರ್ಬೋದು, ಕಾಲಲ್ಲಿ ಕಾರ್ನ್ ಇರುತ್ತೆ. ತುಂಬ ಜನರಿಗೆ ಏನು ಹೇಳ್ತಾರೆ, ನೀವು ಹೋಗಿ ಕಾರ್ನ್ ಕ್ಯಾಪ್ ಹಾಕ್ಕೊಳ್ಳಿ ನಿಮ್ಗೆ ಹೋಗುತ್ತೆ ಅಂತ ಹೇಳ್ತಾರೆ. ಇಲ್ಲ, ಅದು ತಿರ್ಗಾ ತಿರ್ಗಾ ಬರುತ್ತೆ, ನೀವು ಅದನ್ನು ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಹೇಳಿದ್ರೆ. ಸೊ ನಾವು ಅದನ್ನು ಅಗ್ನಿಕರ್ಮ ಮೂಲಕ ನಾವು ಅದಕ್ಕೆ ಚಿಕಿತ್ಸೆ ನೀಡ್ತೀವಿ. ಅದೇ ಥರ ಇವಾಗ ಮಸಾಜಲ್ಲಿ ಡಿಫ್ರೆಂಟ್ ವೆರೈಟೀಸ್ ಬರುತ್ತೆ. ಪತ್ರಪಿಂಡ ಸ್ವೇದ, ಷಷ್ಟಿಕ ಶಾಲಿ ಪಿಂಡ ಸ್ವೇದ, ಸರ್ವಾಂಗ ಅಭ್ಯಂಗ ಬಾಷ್ಪ ಸ್ವೇದ, ಈ ಥರ ಒಂದೊಂದು ವ್ಯಾಧಿಗೂ ಒಂದೊಂದು ದ್ರವ್ಯ ಮೂಲಿಕೆಗಳನ್ನು ನಾವು ಕಾಂಬಿನೇಷನ್ ಮಾಡಿ ನಿಮಗೆ ಚಿಕಿತ್ಸೆ ನೀಡೋದ್ರಲ್ಲಿ ಎಲ್ಲ ಥರ ವ್ಯಾಧಿಗೂ ನಿಮಗೆ ಕಂಪ್ಲೀಟಾಗಿ ನಿವಾರಣೆ ಸಿಗುತ್ತೆ.
ನುರಿತ ಥೆರಪಿ ಏನಾದ್ರು ಇದಾರಾ?
ಹಾಂ, ಡಿಫ್ರೆಂಟ್ ಥೆರಪೀಸ್ ಇರುತ್ತೆ ನಮ್ಗೆ ಇದರಲ್ಲಿ. ಮತ್ತು ನಮ್ಮ ಫ್ರೆಂಡ್ಸ್ ಟೀಮ್ ಮತ್ತು ನಮ್ಮ ಗುರುಗಳು ಎಲ್ಲರೂ ಕ್ಯಾಂಪ್ಸ್ ಮಾಡೋದಾಗಿರಲಿ ಅಥವಾ ವಿಸಿಟಿಂಗ್ ಕನ್ಸಲ್ಟೆನ್ಸ್ ಆಗಿ ಬರೋದಾಗಿರಲಿ, ಎಲ್ಲ ಫೆಸಿಲಿಟಿನೂ ನಾನು ನಿಮ್ಗೆ ಇಲ್ಲಿ ಕೊಡ್ತೀನಿ. ಮತ್ತು ನಮ್ಮಲ್ಲಿ ರಕ್ತ ಮೋಕ್ಷಣ ಅಂತ ನಾವು ಮಾಡ್ತೀವಿ. ಅಂದರೆ ನಮ್ಮ ದೇಹದಲ್ಲಿ ಏನಕ್ಕೆ ವ್ಯಾಧಿ ಬರುತ್ತೆ ಅಂತ ನೀವೇನಾದರೂ ಯೋಚನೆ ಮಾಡಿದ್ರೆ, ದುಷ್ಟ ರಕ್ತ ಯಾವಾಗವರೆಗೂ ನಮ್ಮ ಶರೀರದಲ್ಲಿರುತ್ತೋ ಅವಾಗವರೆಗೂ ನಮ್ಗೆ ಯಾವುದಾದ್ರೂ ಒಂದು ವ್ಯಾಧಿ ಬಂದೇ ಬರುತ್ತೆ. ಆ ದುಷ್ಟ ರಕ್ತನ ಆಚೆ ತೆಗೆಯೋದಕ್ಕೆ ಬೇರೆ ಎಲ್ಲೂ ಚಿಕಿತ್ಸೆ ಇಲ್ಲ, ಆದರೆ ಇರೋದು ಆಯುರ್ವೇದದಲ್ಲಿ ಮಾತ್ರ. ಅದನ್ನು ನಾವು ರಕ್ತ ಮೋಕ್ಷಣ ಅಂದರೆ ಆ ರಕ್ತಾಗೆ ಮೋಕ್ಷಣ ಕೊಡ್ತಾ ಇದೀವಿ. ಅಂದರೆ ಏನರ್ಥ, ದುಷ್ಟ ರಕ್ತನ ಆಚೆ ಹಾಕ್ತಿದೀವಿ, ಆವಾಗ ನಿಮಗೆ ಆ ವ್ಯಾಧಿ ನಿವಾರಣೆ ಆಗುತ್ತೆ. ಇದು ಒಂದು ಕಂಪ್ಲೀಟಾಗಿ ಡಿಫ್ರೆಂಟ್ ಪ್ರೊಸೆಸ್ಸು, ಪ್ರೊಸೀಜರ್ ಆಯುರ್ವೇದದಲ್ಲಿರೋದು. ಸೊ ಈ ರಕ್ತ ಮೋಕ್ಷಣ ಒಂದು ಕಡೆ ಆಯಿತು ಅಂದರೆ ಪಂಚಕರ್ಮ ಒಂದು ಕಡೆ ಇರುತ್ತೆ, ಮತ್ತು ಕ್ಷಾರಕರ್ಮ ಅನ್ನೋದು ಇನ್ನೊಂದು ಶಲ್ಯ ಚಿಕಿತ್ಸೆ ಇದರಲ್ಲಿ ಅದೆಲ್ಲ ಬರುತ್ತೆ. ನಮ್ಮ ಕಾಯ ಚಿಕಿತ್ಸೆದಲ್ಲಿ ಪಂಚ ಕಷಾಯ ಕಲ್ಪನಾ ಅಂತ ಹೇಳ್ತೀವಿ. ಅಂದರೆ ಕಲ್ಕ, ಕ್ವಾತ, ಸ್ವರಸ, ಹಿಮ, ಫಾಂಟ, ಅಂದರೆ ಇದೆಲ್ಲ ದ್ರವ್ಯ, ಅದು ಒಂದೊಂದು ಫಾರ್ಮ್ಸ್ ಆಗಿರ್ಬೋದು. ಈ ಒಂದೊಂದು ಫಾರ್ಮನ್ನ ನಾವು ಹೇಗೆ ಮನುಷ್ಯರಿಗೆ ಕೊಡ್ತೀವಿ ಅಂದರೆ ಯಾವ್ಯಾವ ವ್ಯಾಧಿಗೆ ಯಾವ್ಯಾವ ಥರ ಕೊಡ್ತೀವಿ, ಆ ಬೇಸಿಸ್ ಮೇಲೆ ಚಿಕಿತ್ಸೆ ಮಾಡಬಹುದು.
ಒಟ್ಟಾರೆ
ಹಾಂ, ಬ್ರಾಂಚಸ್ಸಲ್ಲಿ ನಮ್ಮಲ್ಲಿ ಅಷ್ಟಾಂಗ ಆಯುರ್ವೇದ ಅಂತ ಹೇಳ್ತೀವಿ. ಕಾಯ ಬಾಲ ಗ್ರಹ ಊರ್ಧ್ವಾಂಗ ಶಲ್ಯ ದಂಷ್ಟ್ರ ಜರಾವೃಷಾನ್ ಅಷ್ಟಾವಂಗಾನಿ ತಸ್ಯಾಹು ಚಿಕಿತ್ಸಾ ಯೇಷು ಸಂಶ್ರಿತ. ಅಂದರೆ ಕಾಯ ಅಂದರೆ ಅಗ್ನಿ, ಅಗ್ನಿ ಚಿಕಿತ್ಸಾ, ಬಾಲ ಅಂದರೆ ಪೀಡಿಯಾಟ್ರಿಕ್ಸ್, ಬಾಲ ಗ್ರಹ. ಸೊ ಗ್ರಹ ಅಂದರೆ ಆಗ ಗ್ರಹವ್ಯಾಧಿ ಎಲ್ಲ ನೀವು ಕೇಳಿರ್ತೀರ, ಅದನ್ನು ನಾವೀಗ ಕ್ರಿಮಿ ಕೀಟಾಣು ಚಿಕಿತ್ಸೆ ಅಂತಲೂ ಮಾಡ್ತೀವಿ. ಮತ್ತು ಊರ್ಧ್ವ ಅಂಗ ಅಂದರೆ ಜತ್ರು ಊರ್ಧ್ವ, neck and above, eye, ear, ENT, head ಇದೆಲ್ಲ ಬರುತ್ತೆ. ಮತ್ತು ಊರ್ಧ್ವಾಂಗ ಶಲ್ಯ, ಶಲ್ಯ ಚಿಕಿತ್ಸೆ ಅಂದರೆ ಎಲ್ಲ ಸರ್ಜರಿ ಪ್ರೊಸೀಜರ್ಸ್ ಎಲ್ಲ ಇದರಲ್ಲಿ ಬರುತ್ತೆ. ದಂಷ್ಟ್ರ ಅಂತ ಹೇಳಿದ್ರೆ ಇವಾಗ ಟಾಕ್ಸಿಕಾಲಜಿ, ಫಾರೆನ್ಸಿಕ್ ಮೆಡಿಸಿನ್ ಎಲ್ಲ ಇದರಲ್ಲಿ ಬರುತ್ತೆ. ವೃಷ ಅಂದರೆ ಜೀರಿಯಾಟ್ರಿಕ್ಸ್ ಆ್ಯಂಡ್ ಆಫ್ರೋಡೈಸಿಯಾಕ್ ಥೆರಪಿ ಬರುತ್ತೆ. ಸೊ ಎಲ್ಲ ಥರನೂ ನಾವು ನಮ್ಮ ಆಯುರ್ವೇದದಲ್ಲಿ ಚಿಕಿತ್ಸೆ ನೀಡ್ತೀವಿ. ಖಂಡಿತ ಬನ್ನಿ, ಫಸ್ಟು ಹಿತಾಯು ಸುಖಾಯುನ ನಿಮ್ದಾಗಿಸ್ಕೊಳ್ಳಿ, ಆಮೇಲೆ ಆಯುರ್ವೇದ ಬಗ್ಗೆ ಮಾತಾಡಿ. ಮುಂಚೆನೇ ಸ್ಲೋ ಅಂತ ಹೇಳಬೇಡಿ, ಸರಿನಾ?
ಎಷ್ಟು ದಿನಗಳಲ್ಲಿ ಚಿಕಿತ್ಸೆ ಪಡ್ಕೊಂಡ್ರೆ ಗುಣಮುಖ ಆಗ್ತದೆ?
ನಿಮಗೆ ಯಾವ ವ್ಯಾಧಿ ಇದೆ ಅದ್ರ ಪ್ರಕಾರ ಅಷ್ಟು ದಿನದಲ್ಲಿ ನಿಮಗೆ ಚಿಕಿತ್ಸೆ ಸಿಗುತ್ತೆ. ಟೈಮಿಂಗ್ಸ್ ಅಂದರೆ ನಮ್ಮದು ಬೆಳಗ್ಗೆ ಆಲ್ಮೋಸ್ಟ್ 10 ಓ ಕ್ಲಾಕಿಂದ 2 ಗಂಟೆ ಮತ್ತು 4 ಗಂಟೆಯಿಂದ 9 ಗಂಟೆ ಒಳಗೂ ಎಲ್ಲ ಅವೈಲೇಬಲ್ ಇರುತ್ತೆ. ನಿಮಗೆ ಯಾವುದೇ ಥರ ಸಮಸ್ಯೆ ಇರಲಿ ಬನ್ನಿ, ಫಸ್ಟು ಕನ್ಸಲ್ಟೇಷನ್ ಮಾಡಿ ಅದ್ರ ಪ್ರಕಾರ ಥೆರಪಿ ಫಿಕ್ಸ್ ಮಾಡೋಣ. ಹಾಗೆ ಮತ್ತು ನಾವೇ ಕೈಯಾರೆ ಪ್ರಿಪೇರ್ ಮಾಡಿರೋ ಮೆಡಿಸಿನ್ಸ್ನ ಕೊಡ್ತೀವಿ, ಅದರ ಸೌಲಭ್ಯ ಕೂಡ ತಗೋಬೇಕು ಅಂತ ಕೇಳ್ಕೊತೀನಿ.
ಒಟ್ಟಾರೆ ಅತಿ ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಈ ಒಂದು ಡಾಕ್ಟರ್ ಪದವಿ ಕ್ಲಿನಿಕ್ ಓಪನ್ ಮಾಡಿದ್ರ, ನಿಮ್ಮ ಒಂದು ತಂದೆ ತಾಯಿಗೆ ಏನು ಹೇಳ್ತಾರೆ ಕಡೆದಾಗಿ?
ಹೌದು, ಈಗ ನಾವು ಓದಿ ಬಂದು ನಿಂತ್ಕೊಂಡಿರ್ತೀವಿ. ಓದಿ ಬಂದು ನಿಂತ್ಕೊಂಡಿದ್ದಕ್ಕೆ ಮಾತ್ರಕ್ಕೆ ನನ್ನ ಕೈಲಿ ನಿಜವಾಗ್ಲೂ ಕ್ಲಿನಿಕ್ ಮಾಡೋಕ್ಕಾಗತ್ತಾ ಅಂತ ಕ್ವೆಶನ್ ಬಂದಾಗ ಯಾರು ಬರ್ತಾರೆ ಮನಸ್ಸಿಗೆ ಅಂದರೆ ಅಪ್ಪ ಮತ್ತು ಅಮ್ಮ. ಅಪ್ಪ ಮತ್ತು ಅಮ್ಮ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ಯಾರೇ ವಿದ್ಯಾರ್ಥಿಗಳು ಈ ಥರ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ನಾನು ಇಲ್ಲಿ ಈ ಥರ ಒಂದು ಸೆಂಟರ್ ಮುಂದೆ ಡಾಕ್ಟ್ರಾಗಿ ಇಲ್ಲಿ ನಿಂತಿದ್ದೀನಿ ಅಂದರೆ ಖಂಡಿತವಾಗ್ಲೂ ಹೇಳಿದ್ರು ಇಲ್ಲ ಅಂದರೂ ನನ್ನ ಹಿಂದೆ ಅಪ್ಪ ಅಮ್ಮ ಸಪೋರ್ಟ್ ಇದ್ದೇ ಇದೆ.
ಕಡೆಯದಾಗಿ ನಿಮ್ಮ ಒಂದು ಚಿಕಿತ್ಸೆ ಏನು ಹೇಳ್ತೀರಾ?
ನನ್ನ ಒಂದು
ಕ್ಲಿನಿಕ್ ಬಗ್ಗೆ.
ಹಾಂ, so come one come all, Ayurveda ವಿಜಯತೆ, ಆಯುರ್ ಪರಮೋ ನಿಧಿಹಿ, that is ಆಯುಹಿ ಪರಮೋ ನಿಧಿಹಿ ಆಯುರ್ನಿಧಿ. ಇದು JP Nagar first phase 20th main ಕ್ರಾಸಲ್ಲಿ behind BSNL back gate locate ಆಗಿದೆ. ಎಲ್ಲರೂ ಬನ್ನಿ, ಆಯುರ್ವೇದ ಬಗ್ಗೆ ತಿಳ್ಕೊಳ್ಳಿ.